ನಮ್ಮ ಅಪ್ಪ ರೈತ, ನಮ್ಮ ಅವ್ವ ರೈತ, ಅವರೆಲ್ಲರೂ ಕೂಲಿ ನಾಲಿ ಮಾಡಿ ನಮ್ಮನ್ನ ಸಾಕಿ ಸಲಹಿ ಕಳಿಸ್ಯಾರ. ನಾವು ಮುಂದೆ ಒಂದು ದೊಡ್ಡ ಶಿಕ್ಷಕರಾಗಿ ನಮ್ಮ ಊರಿಗೆ ಬರ್ತಾನ ನನ್ನ ಮಗ ಅಂತ ಮೇಲೆ ಏನೋ ಒಂದು ಹೋಗ್ಬಿಟ್ರ. ಆದ್ರೆ ಅವ್ರಿಗೆ ಏನ್ ಗೊತ್ತು ಈ ಗುಲ್ಬರ್ಗ ವಿಶ್ವವಿದ್ಯಾಲಯ ಪರಿಸ್ಥಿತಿ. ಸುಮಾರು 11 ತಿಂಗಳ ಕಳೆದ್ರು ನಮ್ಮ B.Ed ಫಲಿತಾಂಶವನ್ನು ಕೊಡ್ತಿಲ್ಲ. ಬೇರೆ ಒಂದು ಯೂನಿವರ್ಸಿಟಿ ನೋಡ್ರಿ, 45 ದಿನ ಒಳಗೆ ಒಂದು ರಿಸಲ್ಟ್ ಅನ್ನು ಬಿಡ್ತಾರ. ಇಲ್ಲಿರ್ತಕ್ಕಂಥ ಎಲ್ಲಾ B.Ed ವಿದ್ಯಾರ್ಥಿಗಳು ವಿಷ ಕುಡಿದು ನಿಮ್ಮ ಹೆಸರ ಮೇಲೆ ನಾವು ಸತ್ತು ಹೋಗ್ತೀವಿ.
2024-25ನೇ ಸಾಲಿನ B.Ed ಎರಡನೇ ಸೆಮಿಸ್ಟರ್ ಮತ್ತು ಅಂತಿಮ ವರ್ಷದ ನಾಲ್ಕನೇ ಸೆಮಿಸ್ಟರ್ ಫಲಿತಾಂಶವನ್ನು ಪ್ರಕಟ ಮಾಡಬೇಕು, ಹಾಗೆಯೇ ಮೂಲ ಅಂಕಪಟ್ಟಿಯನ್ನು ನೀಡಬೇಕು ಅಂತ ಆಗ್ರಹಿಸಿ ಗುಲ್ಬರ್ಗಾ ವಿಶ್ವವಿದ್ಯಾಲಯ B.Ed ವಿದ್ಯಾರ್ಥಿಗಳ ಹೋರಾಟ ಸಮಿತಿ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಈ ವೇಳೆ ಪ್ರತಿಭಟನಾಕಾರರು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಅನೇಕ B.Ed ಕಾಲೇಜುಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಸಾವಿರಾರು ವಿದ್ಯಾರ್ಥಿಗಳು ಕಳೆದ ಹಲವು ತಿಂಗಳಿನಿಂದ ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದಾರೆ. ಯಾವುದೇ ವೃತ್ತಿಪರ ಪದವಿ ಪರೀಕ್ಷೆಯ ಫಲಿತಾಂಶವನ್ನ 45 ದಿನಗಳ ಒಳಗಾಗಿ ಪ್ರಕಟ ಮಾಡಬೇಕು ಅನ್ನೋ ನಿಯಮ ಇದ್ರೂ ವಿಶ್ವವಿದ್ಯಾಲಯ ನಿಯಮವನ್ನ ಉಲ್ಲಂಘಿಸಿದೆ ಅಂತ ಆರೋಪ ಮಾಡಿದ್ದಾರೆ.
ಬೇರೆ ಒಂದು ಯೂನಿವರ್ಸಿಟಿ ನೋಡ್ರಿ, 45 ದಿನ ಒಳಗೆ ಒಂದು ರಿಸಲ್ಟ್ ಅನ್ನು ಬಿಡ್ತಾರ.
ಈ ವಿಳಂಬದಿಂದ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ವಿದ್ಯಾರ್ಥಿಗಳು ಅರ್ಜಿಯನ್ನ ಸಲ್ಲಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಫಲಿತಾಂಶ ಬಾರದಿದ್ರೆ B.Ed ವಿದ್ಯಾರ್ಥಿಗಳ ಶಿಕ್ಷಕರಾಗೋ ಕನಸು ಭಂಗ ಆಗಲಿದೆ ಅಂತ ಹೋರಾಟಗಾರರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಪ್ರಮುಖ ಬೇಡಿಕೆಗಳಾದ B.Ed 2024-25ನೇ ಸಾಲಿನ ಎರಡನೇ ಹಾಗೂ ನಾಲ್ಕನೇ ಸೆಮಿಸ್ಟರ್ ಫಲಿತಾಂಶ ತಕ್ಷಣ ಪ್ರಕಟ ಮಾಡಬೇಕು, ಎಲ್ಲ ಸೆಮಿಸ್ಟರ್ಗಳ ಮೂಲ ಅಂಕಪಟ್ಟಿಯನ್ನು ವಿತರಿಸಬೇಕು, ಘಟಿಕೋತ್ಸವ ಪ್ರಮಾಣ ಪತ್ರವನ್ನು ನೀಡಬೇಕು, B.Ed ಪರೀಕ್ಷಾ ಅರ್ಹತಾ ಶುಲ್ಕವನ್ನು ಕಡಿಮೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಏನು ಪ್ರತಿಭಟನೆ ಮಾಡಕತ್ತೀವಪ್ಪ ಅಂತಂದ್ರ, ತಿಮ್ಮಾಪುರಿ ಸರ್ಕಲ್ದಿಂದ ವಿಧಾನಸೌಧವರೆಗೂ ನಾವು ಉಗ್ರವಾಗಿರ್ತಕ್ಕಂಥ ಒಂದು ಪ್ರತಿಭಟನೆ ಮಾಡ್ತಿದ್ವಿ. ಈ ಪ್ರತಿಭಟನೆ ಉದ್ದೇಶ ಇಷ್ಟೇ, ಸುಮಾರು 11 ತಿಂಗಳ ಕಳೆದ್ರು ನಮ್ಮ B.Ed ಫಲಿತಾಂಶವನ್ನು ಕೊಡ್ತಿಲ್ಲ. ನಾವು ಬಹಳಷ್ಟು ಬಾರಿ ನಾವು ಸುಮಾರು ಏನಿಲ್ಲಪ್ಪ ಅಂದ್ರೆ 40ರಿಂದ 50 ಸಾರಿ ನಾವು ಅವರಿಗೆ ಕಾಗದ ಪತ್ರಗಳನ್ನು ಕೊಟ್ಟಿದ್ವಿ. ಆ ಕಾಗದ ಪತ್ರಗಳನ್ನ ಟೆಸ್ಟಿಗೆ ಹಾಕಿದ್ರೆ ಹೊರತು ನಮ್ಮದಾಗಿರ್ತಕ್ಕಂಥ ಒಂದು ಮನವಿ ಪತ್ರನ ಯಾವತ್ತೂ ಕೂಡ ತೆಗೆದುಕೊಳ್ತಾ ಇಲ್ಲ. ಇದರಿಂದಾಗಿ ವಿದ್ಯಾರ್ಥಿಗಳು ಬಹಳಷ್ಟು ಏನಿಲ್ಲಪ್ಪ ಅಂದ್ರೆ ಲಕ್ಷಾನುಗಟ್ಟಲೆ ವಿದ್ಯಾರ್ಥಿಗಳ ಭವಿಷ್ಯನ ಹಾಳು ಮಾಡ್ತಾ ಇದ್ದಾರೆ. ಅವ್ರು ನೋಡ್ರಪ್ಪ, ದೊಡ್ಡ ದೊಡ್ಡ ಶ್ರೀಮಂತರದಾರ, ದೊಡ್ಡ ದೊಡ್ಡ ವ್ಯಕ್ತಿಗಳದಾರ, ಅವ್ರು ಬೇರೆ ಬೇರೆ ದೇಶಕ್ಕೆ ಹೋಗಿ ಕಲಿಸ್ತಾರೆ ತಮ್ಮ ಮಕ್ಕಳನ್ನ. ನಮ್ಮಪ್ಪ ರೈತ ರೀ, ನಮ್ಮಪ್ಪ ರೈತ, ನಮ್ಮವ್ವ ರೈತ, ಅವರೆಲ್ಲರೂ ಕೂಲಿ ನಾಲಿ ಮಾಡಿ ನಮ್ಮನ್ನ ಸಾಕಿ ಸಲಹಿ ಕಳಿಸ್ಯಾರ. ನಾವು ಮುಂದೆ ಒಂದು ದೊಡ್ಡ ಶಿಕ್ಷಕರಾಗಿ ನಮ್ಮ ಊರಿಗೆ ಬರ್ತಾನ ನನ್ನ ಮಗ ಅಂತ ಮೇಲೆ ಏನೋ ಒಂದು ಹೋಗ್ಬಿಟ್ರ. ಆದ್ರೆ ಅವ್ರಿಗೆ ಏನ್ ಗೊತ್ತು ಈ ಗುಲ್ಬರ್ಗ ವಿಶ್ವವಿದ್ಯಾಲಯ ಪರಿಸ್ಥಿತಿ. ಬೇರೆ ಒಂದು ಯೂನಿವರ್ಸಿಟಿ ನೋಡ್ರಿ, 45 ದಿನ ಒಳಗೆ ಒಂದು ರಿಸಲ್ಟ್ ಅನ್ನು ಬಿಡ್ತಾರ. ಆದ್ರೆ ನಮ್ಮ ಒಂದು ಗುಲ್ಬರ್ಗ ವಿಶ್ವವಿದ್ಯಾಲಯ ಸುಮಾರು 11 ತಿಂಗಳು ಗತಿಸಿ ಹೋದ್ರು ಕೂಡ ರಿಸಲ್ಟ್ ಅನ್ನು ಬಿಡ್ತಾ ಇಲ್ಲ. ಅವ್ರು ಹೇಳ್ತಾರ ಅಕ್ರಮ ಆಗ್ಯದ, ಅಕ್ರಮ ಆಗ್ಯದ ಅಂತ ಹೇಳ್ತಾರ. ಎಲ್ಲಾಗಿದ್ರೆ ಅಕ್ರಮ? ಅಕ್ರಮ ಯಾರಾಗ್ಯದೋ ಅವ್ರ ವಿರುದ್ಧ ನೀವು ಪ್ರತಿಭಟನೆ ಕೈಗೊಡ್ರಿ. ಅವರನ್ನ ನೀವು ಕಾನೂನು ಪ್ರಕಾರ ಅವ್ರಿಗೆ ನೀವು ಏನ್ ಶಿಕ್ಷೆ ಕೊಡ್ಬೇಕು ಕೊಡ್ರಿ. ನಮಗೆ ಯಾಕೆ ಶಿಕ್ಷೆ ಕೊಡ್ತಾ ಇದೀರಿ? ಈಗ TET confirm ಆಗಿದೆ, ನೆಕ್ಸ್ಟ್ ಮತ್ತೆ ಇನ್ನೊಂದ್ 2 ತಿಂಗಳಲ್ಲಿ GPT ಕರಿತಾರ. ಆ ಒಂದು ಪೋಸ್ಟ್ ಅಲ್ಲಿ ನಾವು ಎಲಿಜಿಬಲ್ ಆಗಲ್ಲ. ನಮ್ಮ ಭವಿಷ್ಯ ನಾವ್ ಹೆಂಗ್ ಯಾರ ಜೊತೆ ಚೆಲ್ಲಾಟ ಆಡ್ಬೇಕ್ರಿ?
ನೀವು ನಿಮ್ಮ ಮಕ್ಕಳ ಜೊತೆ ಚೆಂದಾಗಿರ್ತೀರಿ. ನಾಳೆ ನಮ್ಮ ತಂದೆ ತಾಯಿಗಳು ನಮ್ಮ ಮೇಲೆ ಒಂದು ಹೋಗ್ಬಿಟ್ರ ನಮ್ಮ ಭವಿಷ್ಯ ನಾವ್ ಏನ್ ಮಾಡೋಣ? ಒಂದು ವೇಳೆ ನೀವು ಶೀಘ್ರವಾಗಿರ್ತಕ್ಕಂಥ ರಿಸಲ್ಟ್ ಅನ್ನು ಬಿಡ್ಲಿಲ್ಲಪ್ಪ ಅಂದ್ರ ನಾವು ಗ್ಯಾರಂಟಿ ಎಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲಾ B.Ed ವಿದ್ಯಾರ್ಥಿಗಳು ವಿಷ ಕುಡಿದು ನಿಮ್ಮ ಹೆಸರ ಮೇಲೆ ನಾವು ಸತ್ತು ಹೋಗ್ತೀವಿ. ಇದು ಸರ್ಕಾರಕ್ಕೂ ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೂ ನಾವು ಒಂದು ಮನವಿಯಾಗಿರ್ತಕ್ಕಂಥ ಒಂದು ಪತ್ರವನ್ನು ಬರೆದೇ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತಿದ್ದೀವಿ.
ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯು B.Ed ಎರಡನೇ ಸೆಮಿಸ್ಟರ್ ಮತ್ತು ನಾಲ್ಕನೇ ಸೆಮಿಸ್ಟರ್ ಪರೀಕ್ಷೆ ನಡೆಸಿ 11 ತಿಂಗಳು ಕಳೆದರೂ ಸಹ ಫಲಿತಾಂಶವನ್ನು ಪ್ರಕಟಿಸದೆ ವಿದ್ಯಾರ್ಥಿಗಳ ಜೀವನದ ಜೊತೆಯಲ್ಲಿ ಆಟವನ್ನು ಆಡುತ್ತ ಕೆಲಸವನ್ನು ಮಾಡ್ತಾ ಇದೆ. ಯಾಕಪ್ಪ ಅಂತ ಕೇಳಿದಾಗ, ಒಂದು ಪರೀಕ್ಷೆ ನಡೆದು 11 ತಿಂಗಳು ಅಥವಾ ಒಂದು ವರ್ಷಗಳ ಕಾಲ ಆಗ್ತಾ ಇದೆ, ಆದರೂ ಸಹ ಫಲಿತಾಂಶವನ್ನು ಪ್ರಕಟಿಸಲು ಹಿಂದೇಟನ್ನು ಆಗ್ತಾ ಇದೆ. ಅದರಲ್ಲಿ ಅಕ್ರಮ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ಅಕ್ರಮ ಆಗಿರ್ತಕ್ಕಂತಹ ಒಂದು ವಿದ್ಯಾರ್ಥಿಗಳ ಫಲಿತಾಂಶವನ್ನು ತಡೆ ಹಿಡಿದುಕೊಂಡು ಯಾರು ಅಕ್ರಮ ಆಗಿಲ್ಲಲ್ಲ ಆ ವಿದ್ಯಾರ್ಥಿಗಳ ಫಲಿತಾಂಶವನ್ನು ಪ್ರಕಟಿಸಿ ವಿದ್ಯಾರ್ಥಿಗಳಿಗೆ ಮುಂದಿನ ಭವಿಷ್ಯಕ್ಕಾಗಿ ದಾರಿ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನು ನಾವೆಲ್ಲರೂ ಸಹ ವಿದ್ಯಾರ್ಥಿಗಳು ಇವತ್ತಿನ ದಿವಸ ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ಕೇಳಿ ಸಾಕಷ್ಟು ಸಲ, ಒಂದು 50 ಸಲ ಮನವಿ ಪತ್ರ ನೀಡಿದರೂ ಸಹ ವಿಶ್ವವಿದ್ಯಾಲಯ ಇದರ ಬಗ್ಗೆ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಹಾಗಾಗಿ ವಿಶ್ವವಿದ್ಯಾಲಯವು ಕೂಡಲೇ ವಿದ್ಯಾರ್ಥಿಗಳ ಫಲಿತಾಂಶವನ್ನು ಪ್ರಕಟಿಸಿ ವಿದ್ಯಾರ್ಥಿಗಳಿಗೆ ಮುಂದಿನ ಜೀವನಕ್ಕೆ ಒಂದು ದಾರಿ ಮಾಡಿಕೊಡ್ಬೇಕಂತೇಳಿ ಕೇಳ್ಕೊಳ್ತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.